Hi hello friends, welcome to the channel. ನಾನಿವತ್ತು ದುಬೈ ಚಾಕ್ಲೇಟು kunafa ಅನ್ನೋ ಚಾಕ್ಲೇಟ್ನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಬಾಣಲಿನ ತೊಗೊಂಡು ಬಾಣಲಿ ಒಳಗಡೆ ಒಂದು ಸ್ಪೂನ್ ಆಗೋಷ್ಟು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಹಾಕಿ ಬೆಣ್ಣೆ ಕಾದ ನಂತರ ನಾವಿದಕ್ಕೆ ಶಾವಿಗೆಯನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವೀಗ ಇಲ್ಲಿ ನೋಡ್ತಿರ್ಬೋದು ಶಾವಿಗೆ ಗೋಲ್ಡನ್ ಕಲರ್ ಫ್ರೈ ಆಗಿದೆ. ಈಗ ಇದನ್ನು ತೆಗೆದು ಸೈಡಿಗೆ ಇಟ್ಕೊಳ್ಳೋಣ. ನಾನಿಲ್ಲಿ 2 ಹಿಡಿನಷ್ಟು ಪಿಸ್ತಾನ ತೊಗೊಂಡಿದ್ದೀನಿ. ಇದು ಸಾಲ್ಟ್ಲೆಸ್ಸು. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ನಾನಿಲ್ಲಿ ತರಿ ತರಿಯಾಗಿ ರುಬ್ಬಿದ್ದೀನಿ, ನೀವು ಬೇಕಂದರೆ ನುಣ್ಣಗೂ ಸಹ ರುಬ್ಕೋಬೋದು. ಈಗ ಒಂದು ಬೌಲ್ನ ತೊಗೊಂಡು ನಾನಿಲ್ಲಿ ಮಿಲ್ಕಿ ಬಾರ್ ಚಾಕ್ಲೇಟು 4 ತೊಗೊಂಡಿದ್ದೀನಿ. ಈ 4ನ್ನು ಒಂದು ಬೌಲಿಗೆ ಹಾಕ್ಕೊಂಡು ಪುಡಿ ಪುಡಿ ಮಾಡಿ ಇದನ್ನು ನಾವು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಕರಗಿಸ್ಕೋಬೇಕಾಗುತ್ತೆ. ಹಾಗೆ ಡಾರ್ಕ್ ಚಾಕ್ಲೇಟ್ಗೋಸ್ಕರ ನಾನು ಡೈರಿ ಮಿಲ್ಕ್ ತೊಗೊಂಡಿದ್ದೀನಿ. ನೀವು ಇಲ್ಲಿ ಪ್ಲೇನ್ ಇರೋ ಡೈರಿ ಮಿಲ್ಕ್ ತೊಗೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಕ್ರಂಚಿ ಆಗಿರೋದು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಪ್ಲೇನ್ ಇರೋದು ತೊಗೋಬೋದು, ಇಲ್ಲ ಇದನ್ನೇ ತೊಗೋಬೋದು. ಈಗ ಚಾಕ್ಲೇಟ್ಗಳನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಕರಗಿಸ್ಕೊಳ್ಳೋಣ. ಗ್ಯಾಸ್ನ ಆನ್ ಮಾಡಿಬಿಟ್ಟು ಒಂದು ಬೌಲಲ್ಲಿ ನೀರು ಇಟ್ಕೊಂಡು ಆ ನೀರು ಕಾಯ್ತಿದ್ದ ಹಾಗೆ ಅದರೊಳಗಡೆ ನಾವು ಬಟ್ಲಲ್ಲಿ ಇಟ್ಕೊಂಡಿದ್ದಂತಹ ವೈಟ್ ಚಾಕ್ಲೇಟ್ನ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮೆಲ್ಟ್ ಮಾಡ್ಕೋಬೇಕಾಗುತ್ತೆ ಚಾಕ್ಲೇಟ್ನ. ಈ ಚಾಕ್ಲೇಟ್ ಬಂದು ದುಬೈಯಲ್ಲಿ ತುಂಬಾ ಫೇಮಸ್ ಆಗಿದೆ. ನಾವು ಅಲ್ಲಿ ಹೋಗಿ ತಿನ್ಲಿಕ್ಕಂತೂ ಆಗಲ್ವಲ್ಲ, ಅದಕ್ಕೋಸ್ಕರ ನಾವು ಈ ಥರ ಮನೆಯಲ್ಲೇ ಮಾಡೋಣ. ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು, ಹಾಗೆ ನಿಮಗೂ ವಿಡಿಯೋ ತೋರಿಸೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಶೂಟ್ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಈಗ ಚಾಕ್ಲೇಟ್ ಮೆಲ್ಟ್ ಆಗಿದೆ. ನಾವಿಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದಂತಹ ಪಿಸ್ತಾನು ಸಹ ಆ್ಯಡ್ ಮಾಡಿಕೊಂಡು ಮತ್ತು ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಶಾವಿಗೆನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಳ್ಳೋಣ.
ಈಗ ಒಳಗಡೆ ಫಿಲ್ಲಿಂಗ್ ರೆಡಿ ಆಗಿದೆ. ಈಗ ಮೇನ್ ಕೋಟಿಂಗ್ ಬೇಕಲ್ಲ, ಅದಕ್ಕೋಸ್ಕರ ನಾವೀಗ ಬ್ಲ್ಯಾಕ್ ಚಾಕ್ಲೇಟ್ನ ಕರಗಿಸ್ಕೊಳ್ಳೋಣ ನೀರಲ್ಲಿ ಇಟ್ಬಿಟ್ಟು. ಈ ಬ್ಲ್ಯಾಕ್ ಚಾಕ್ಲೇಟ್ನು ಸಹ ಸೇಮ್ ವೈಟ್ ಚಾಕ್ಲೇಟ್ನ ಯಾವ ರೀತಿ ನಾವು ಮೆಲ್ಟ್ ಮಾಡಿಕೊಂಡ್ರು ಅದೇ ರೀತಿ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಇದನ್ನು ಮೆಲ್ಟ್ ಮಾಡ್ಕೊಳ್ಳೋಣ. ನೀವು ಚಾಕ್ಲೇಟ್ನ ಪ್ಲೇನ್ ಡೈರಿ ಮಿಲ್ಕ್ ಆದರೂ ತೊಗೋಬೋದು, ಅಥವಾ ಈ ಥರ ಕ್ರಂಚಿ ಆಗಿರುವಂತಹ ಚಾಕ್ಲೇಟ್ನಾದರೂ ತೊಗೋಬೋದು. ನಾನು ಇಲ್ಲಿ ಕ್ರಂಚಿ ಚಾಕ್ಲೇಟ್ನ ತೊಗೊಂಡಿದ್ದೀನಿ. ಇದು ಬಂದು ಡೈರಿ ಮಿಲ್ಕ್ದೆ. ಅಥವಾ ನೀವು ಬ್ಲ್ಯಾಕ್ ಚಾಕ್ಲೇಟ್ ಆದರೂ ತೊಗೋಬೋದು, ಅದೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಸಿಕ್ಕಿದ್ರೆ ಅದನ್ನೇ ತೊಗೊಳ್ಳಿ. ಈಗ ಚಾಕ್ಲೇಟ್ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ನಾನಿಲ್ಲಿ ಒಂದು ಮೋಲ್ಡ್ಗೋಸ್ಕರ ಒಂದು ಬಿಸ್ಕೆಟ್ದು ಮೋಲ್ಡ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಚಾಕ್ಲೇಟ್ ಮೋಲ್ಡ್ನ ಯೂಸ್ ಮಾಡ್ಕೋಬೋದು. ನಾನು ಇರಲಿಲ್ಲ, ಅದಕ್ಕೋಸ್ಕರ ಇದರಲ್ಲೇ ಹಾಕಿ ಮಾಡ್ತಿದ್ದೀನಿ. ಇದಕ್ಕೆ ನಾವು ಮೆಲ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಬ್ಲ್ಯಾಕ್ ಚಾಕ್ಲೇಟ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಇದು ಎಲ್ಲ ಕ್ಲೀನಾಗಿ ಸ್ಪ್ರೆಡ್ ಆದ ನಂತರ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಂತಹ ಶಾವಿಗೆ ಫಿಲ್ಲರ್ನ ಇದಕ್ಕೆ ಕ್ಲೀನಾಗಿ ಹಾಕ್ಕೊಂಡು ಫಿಲ್ ಮಾಡಿ ನಂತರ ಮೇಲೆ ಮತ್ತೊಮ್ಮೆ ಬ್ಲ್ಯಾಕ್ ಚಾಕ್ಲೇಟಿಂದ ಕವರ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ನೀಟಾಗಿ ಕವರ್ ಮಾಡಿಕೊಂಡು ಇದನ್ನು ಡೀಪ್ ಫ್ರೀಝರಲ್ಲಿ ಒಂದು 2 ಅವರ್ಸ್ ತನಕ ಇಟ್ಟು ಬಿಡಬೇಕಾಗುತ್ತೆ. 2 ಅವರ್ಸ್ ಇದನ್ನು ಫ್ರೀಝರಲ್ಲಿ ಇಡೋದ್ರಿಂದ ಚಾಕ್ಲೇಟು ಗಟ್ಟಿಯಾಗೂ ಬರುತ್ತೆ ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಫ್ರೀಝರಿಂದ ಹೊರಗಡೆ ತೆಗೆದಿದ್ದೀನಿ. ಹೊರಗಡೆ ತೆಗೆದ್ಬಿಟ್ಟು ಈಗ ಮೋಲ್ಡಿಂದ ಹೊರಗೆ ತೆಗೆದು ನೋಡೋಣ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಹಾಗೆ ಟೇಸ್ಟು ಸಹ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಇನ್ನು ಇದೇ ರೀತಿಯಾದಂಥ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿರಿ. ಮತ್ತು ನೀವು ಈ ರೆಸಿಪಿನ ಮನೆಯಲ್ಲಿ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ ಈ ದುಬೈ ಚಾಕ್ಲೇಟು. ನಾವು ಈ ಚಾಕ್ಲೇಟ್ನ ತಿನ್ನಲಿಕ್ಕೆ ದುಬೈಗೆ ಹೋಗಬೇಕು ಅಂತೇನಿಲ್ಲ, ಮನೆಯಲ್ಲೇ ಮಾಡಿ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ದುಬೈ ಚಾಕ್ಲೇಟ್ ಹೇಗಿರುತ್ತೆ ಅನ್ನೋ ಗೊತ್ತಿಲ್ಲ, ಈ ಚಾಕ್ಲೇಟ್ ಮಾತ್ರ ತುಂಬ ಚೆನ್ನಾಗಿತ್ತು. Thanks for watching. Bye bye. See in the next video.